ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಡಾಕ್ಟರ್ ಶಾಂತಾ ನಾಗರಾಜ್ ಅವರ ಪ್ರಶ್ನೆ ಮತ್ತು ಉತ್ತರದ ಒಂದು ಅಂಕಣ ಏನಿದೆಯಲ್ಲ, ಪ್ರಾಫಿಟ್ ಪ್ಲಸ್ಸಲ್ಲಿ ಬರ್ತಾ ಇರುವಂತಹದ್ದು ಆಪ್ತ ಮಾತು ಅಂತ, ಅದನ್ನು ನಾನು ವಿಡಿಯೋ ರೂಪದಲ್ಲಿ ಪ್ರಸ್ತುತಪಡಿಸಿದಾಗ ಬಹಳಷ್ಟು ಜನ ಮೆಚ್ಕೊಂಡ್ರಿ ಮತ್ತು ಇಂತಹ ಒಂದು ಪ್ರಶ್ನೋತ್ತರಗಳು ತಮಗೆ ಬೇಕು ಅನ್ನುವುದನ್ನು ಹೇಳಿದ್ರಿ. ಹಾಗಾಗಿಯೇ ಇವತ್ತು ಇನ್ನೊಂದು ಪ್ರಶ್ನೋತ್ತರವನ್ನು ನಿಮ್ಮ ಎದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾವ ಪ್ರಶ್ನೆ ಅದು? ಸಾಮಾನ್ಯವಾಗಿ ಬಹುತೇಕ ಮನೆಗಳಲ್ಲಿ ನಾವಿವತ್ತು ನೋಡ್ತಾ ಇರುವಂಥದ್ದು ಹೆಣ್ಣು ಮಕ್ಕಳು ಮದುವೆಯಾಗೋದಕ್ಕೆ ಹಿಂಜರಿತಾ ಇರುವಂಥದ್ದು. ಯಾಕೆ ಹಾಗೆ ಹಿಂಜರಿತಾರೆ? ಯಾಕೆ ಅವರು ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರೆ? ಇಲ್ಲಿ ಒಂದು ಪ್ರಶ್ನೆ ಏನಿದೆ ಅಂದರೆ, ಮದುವೆಯಾದಂತಹ ಹುಡುಗಿಯೊಬ್ಬಳು ತನ್ನ ಗಂಡನ ಮನೆಯಲ್ಲಿ ಹೊಂದಿಕೊಳ್ಳೋದಕ್ಕೆ ತನಗೆ ಹೇಗೆ ಕಷ್ಟ ಆಗ್ತಾ ಇದೆ ಅನ್ನೋದನ್ನು ವಿವರಿಸಿದಾಳೆ. ಅವಳ ವಿವರಣೆ ಮತ್ತು ಉತ್ತರ ಎರಡನ್ನೂ ಕೂಡ ನಾನು ಸುದೀರ್ಘವಾಗಿ ಅದು ಹೇಗಿದೆಯೋ ಹಾಗೆ ಓದಿದ್ದೀನಿ. ಬಹುಶಃ ಇದು ನಿಮಗೆ ಇಷ್ಟವಾಗತ್ತೆ ಅಂತ ನಂಬಿದ್ದೀನಿ.
ಸುದೀರ್ಘವಾದ ಪ್ರಶ್ನೆ ಇದು. ಹುಡುಗಿಯೊಬ್ಬಳು ಕೇಳಿದಂತಹ ಪ್ರಶ್ನೆ. ನನಗೀಗ 32 ವರ್ಷ, ಮದುವೆಯಾಗಿ 6 ತಿಂಗಳಾಯಿತು. ಇನ್ನೂ ನನ್ನ ಗಂಡನಿಗೆ ಮತ್ತು ಅತ್ತೆ ಮಾವನಿಗೆ ಹೊಂದಿಕೊಳ್ಳಲಾಗದೆ ಒದ್ದಾಡುತ್ತಿದ್ದೇನೆ. 25ನೇ ವಯಸ್ಸಿಗೆ BE ಮತ್ತು MBA ಮಾಡಿ ಒಳ್ಳೆಯ ಉದ್ಯೋಗ ದೊರಕಿಸಿಕೊಂಡೆ. ಉದ್ಯೋಗದಲ್ಲಿ ಮೊದಲೈದು ವರ್ಷಗಳಲ್ಲಿ ನನ್ನ ಪ್ರತಿಭೆಯಿಂದಲೇ ಮೇಲೇರುತ್ತಾ ಹೋದೆ. ಅಮೆರಿಕ, ಯುರೋಪ್ ಮೊದಲಾದ ಖಂಡಗಳನ್ನೆಲ್ಲ ಸುತ್ತಾಡುತ್ತಾ ನನ್ನ ಕಂಪನಿಯಲ್ಲಿ ಮೇಲಿನ ಹುದ್ದೆಗೇರುತ್ತಾ ನನ್ನದೇ ಲೋಕದಲ್ಲಿದ್ದೆ. ಮನೆಯಲ್ಲಿ ಮದುವೆ ಮಾಡಿಕೋ ಎನ್ನುವ ತಗಾದೆ ಅಮ್ಮನಿಂದ ನಡೆದೇ ಇತ್ತು. ನನ್ನಪ್ಪ ಅಮ್ಮನ ದಾಂಪತ್ಯ ಬರೀ ಜಗಳದಿಂದ ಕೂಡಿತ್ತು. ನಾನು ನನ್ನ ತಮ್ಮನು ಬಾಲ್ಯದಲ್ಲೇ ನಾವು ದೊಡ್ಡವರಾದ ಮೇಲೆ ಮದುವೆಯಾಗುವುದೇ ಬೇಡ ಎಂದು ಮಾತಾಡಿಕೊಂಡಿದ್ದೆವು. ಆದರೆ ನನಗಿಂತ 2 ವರ್ಷ ಚಿಕ್ಕವನಾದ ತಮ್ಮ ತನ್ನ BE ಮುಗಿದು ಕೆಲಸಕ್ಕೆ ಸೇರಿದ ಕೂಡಲೇ ತನ್ನ ಸಹಪಾಠಿಯನ್ನು ಪ್ರೀತಿಸಿ ಅಮ್ಮ ಅಪ್ಪನನ್ನು ಒಪ್ಪಿಸಿ ಮದುವೆಯಾಗಿಬಿಟ್ಟ. ನಾನು ದೇಶ ವಿದೇಶ ಸುತ್ತುತ್ತಿದ್ದುದರಿಂದ ನನ್ನ ಮದುವೆಯ ಬಗ್ಗೆ ಅಮ್ಮನಿಗೆ ಮಾತನಾಡಲು ಅವಕಾಶವೇ ಇರಲಿಲ್ಲ. ಅಮ್ಮನ ಒತ್ತಾಯ ಹೆಚ್ಚಿದಾಗ ವರ ನೋಡು ಎಂದೆ. ಬಂದ ವರಗಳೆಲ್ಲ ನನ್ನ ಹುದ್ದೆ ಮತ್ತು ವೇತನಗಳನ್ನು ನೋಡಿಯೇ ವಿಚಿತ್ರವಾಗಿ ಆಡಲು ಶುರು ಮಾಡಿದರು. ಕೆಲಸ ಬಿಡು, ನನ್ನ ಕಂಪನಿಯಲ್ಲೇ ನನ್ನ ಅಸಿಸ್ಟೆಂಟಾಗಿ ಕೆಲಸ ಕೊಡಿಸುವೆ, ನಿನ್ನ ಬ್ಯಾಂಕ್ ಅಕೌಂಟಿಗೆ ನನ್ನನ್ನು ಟ್ಯಾಗ್ ಮಾಡು, ಇಂಥ ಬೇಡಿಕೆಗಳನ್ನು ಕೊಟ್ಟ ವರಗಳನ್ನು ನಿರಾಕರಿಸಿದೆ. ನಮ್ಮ ಬಂಧು ಬಳಗಗಳಲ್ಲಿ ವರಗಳನ್ನು ಸೂಚಿಸುತ್ತಿದ್ದವರು ನಾನು ನಿರಾಕರಿಸಿದ ಕಾರಣಕ್ಕೆ ಅವಳಿಗೆ ತಾನು ಸುಂದರಿ ಅಂತ, ತನಗೆ ಜಾಸ್ತಿ ಸಂಬಳವಿದೆ ಅಂತ ಅಹಂಕಾರ ಎಂದು ಸುದ್ದಿ ಹಬ್ಬಿಸಿದರು.
ಅಮ್ಮನಿಗೆ ಬೇಸರವಾಯಿತು. ಈ ದಿನಗಳಲ್ಲೇ ನಮ್ಮ ಆಫೀಸಿಗೆ ನನ್ನ ಬಾಲ್ಯದ ಗೆಳೆಯನೊಬ್ಬ ಮತ್ತೊಂದು ಬ್ರಾಂಚಿನಲ್ಲಿದ್ದವನು ನಮ್ಮ ಬ್ರಾಂಚಿಗೆ ಬಂದ. ನನ್ನನ್ನು ನೋಡಿ ಖುಷಿಯಾದ. ನಾವು ಸ್ನೇಹದಿಂದ ಒಟ್ಟಿಗೆ ಓಡಾಡಿದೆವು. ಒಂದು ದಿನ, ನಾನು ಬಾಲ್ಯದಿಂದಲೇ ನಿನ್ನನ್ನು ಪ್ರೀತಿಸುತ್ತಿದ್ದೆ. ಶಾಲಾ ವಿದ್ಯಾಭ್ಯಾಸ ಮುಗಿಯುತ್ತಿದ್ದಂತೆ ನಮ್ಮಪ್ಪ ಮಲೇಷ್ಯಾದ ಕೆಲಸದ ನಿಮಿತ್ತ ಹೊರಟಿದ್ದರಿಂದ ನಿನಗೆ ತಿಳಿಸಲಾಗಲಿಲ್ಲ. ನಂತರ ಅಮೆರಿಕಾಗೆ ಹೋದೆವು. ಅಲ್ಲಿ ವಿದ್ಯೆ ಮುಗಿಸಿ ಈ ಕಂಪನಿಗೆ ಸೇರಿದೆ. ಈವರೆಗೂ ಅಲ್ಲೇ ಇದ್ದೆವು. ಈಗ ಅಪ್ಪನಿಗೆ ನಿವೃತ್ತಿಯಾಗಿದ್ದರಿಂದ ನೆಮ್ಮದಿಯ ಬದುಕಿಗಾಗಿ ಬೆಂಗಳೂರಿಗೆ ಬಂದೆವು. ನೀನಿಲ್ಲಿದ್ದಿ ಎನ್ನುವುದು, ನಿನಗಿನ್ನೂ ಮದುವೆಯಾಗಿಲ್ಲವೆನ್ನುವುದು ನನಗೆ ತಿಳಿದು ಖುಷಿಯಾಯಿತು. ನಿನ್ನನ್ನು ಹುಡುಕುತ್ತಾ ನಾನು ಮದುವೆಯಾಗದೆ ಉಳಿದೆ. ಈಗ ಮದುವೆಯಾಗೋಣವಾ ಎಂದ. ನನಗಂತೂ ತುಂಬ ಖುಷಿಯಾಯಿತು. ಅಮ್ಮ ಒಪ್ಪುವುದಕ್ಕೆ ತಕರಾರು ಮಾಡಿದರು. ಏಕೆಂದರೆ ನಾವು ಸಸ್ಯಾಹಾರಿಗಳು, ಅವರು ಮಾಂಸಾಹಾರಿಗಳು. ಅವರು ಅದನ್ನೆಲ್ಲ ಮನೆಯಲ್ಲಿ ಮಾಡುವುದಿಲ್ಲ, ಬೇಕೆನಿಸಿದರೆ ಹೋಟೆಲ್ಗಳಲ್ಲಿ ಹೋಗಿ ತಿನ್ನುತ್ತಾರೆಂದು ತಿಳಿದು ಕಡೆಗೂ ಒಪ್ಪಿದರು. ಮದುವೆಯಾಯಿತು. ಈಗ ನನ್ನ ಸಮಸ್ಯೆ ಏನೆಂದರೆ, ಇವರ ಮನೆಯ ಕಲ್ಚರ್ಗೂ ನಮ್ಮ ಮನೆಯ ರೀತಿ ನೀತಿಗೂ ಅಜಗಜಾಂತರ. ಇವರು ಮನೆಯಲ್ಲಿ ಅಡುಗೆ ತಿಂಡಿ ಏನೂ ಮಾಡುವುದಿಲ್ಲ. ಸದಾ ಸ್ವಿಗ್ಗಿ, ಆ ಹೋಟೆಲು ಈ ಹೋಟೆಲು ಎಂದು ಅಲೆಯುತ್ತಾರೆ. ತಿನ್ನುವ ಕ್ರಮಕ್ಕೂ ರೀತಿ ಇಲ್ಲ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಇದು ನನ್ನ ಬಾಲ್ಯದಿಂದ ಅನುಸರಿಸಿಕೊಂಡು ಬಂದಿರುವ ಕ್ರಮ. ಬೆಳಬೆಳಿಗ್ಗೆಯೇ ಜಂಕ್ ಫುಡ್ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತಾರೆ. ಮಧ್ಯಾಹ್ನ ಹೋಟೆಲಿನಿಂದ ದೋಸೆ ತರಿಸಿ ತಿನ್ನುತ್ತಾರೆ. ಅದೇ ಜಾಸ್ತಿ ತರಿಸಿ ಫ್ರಿಜ್ ಒಳಗಿಟ್ಟು ರಾತ್ರಿಯೂ ತಿನ್ನುತ್ತಾರೆ. ನನಗೆ ಇದೆಲ್ಲ ಸರಿ ಹೋಗುವುದಿಲ್ಲ. ಆಗೀಗ ನಾವು ಗಂಡ ಹೆಂಡತಿ ವರ್ಕ್ ಫ್ರಮ್ ಹೋಮ್ ಮಾಡುತ್ತೇವಾದರೂ ನನಗೆ ಕಂಪ್ಯೂಟರ್ ಬಿಟ್ಟು ಹೊರ ಬರದಷ್ಟು ಕೆಲಸ. ಅತ್ತೆಗೆ ಅಡುಗೆ ಮಾಡಲು ಬೇಸರ. ನನಗೆ ಹೊರಗಿನ ಊಟ ತಿಂಡಿಗಳು ಅಷ್ಟಾಗಿ ಹಿಡಿಸುವುದಿಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಿಲ್ಲ. ಈ ಬಗ್ಗೆ ಮಾತನಾಡಲು ನನ್ನ ಗಂಡನೆನ್ನುವ ಪ್ರಾಣಿಗೆ ಸುತಾರಾಮ್ ಇಷ್ಟವಿಲ್ಲ. ಅದು ನಿನ್ನ ಸಮಸ್ಯೆ, ನೀನೇ ಪರಿಹಾರ ಕಂಡುಕೋ ಅಂತ ಕೈಯಾಡಿಸಿ ಬಿಡುತ್ತಾರೆ. ಏನು ಮಾಡಲಿ ಮೇಡಮ್, ಈ ಮನೆಯಲ್ಲಿ ಹೇಗೆ ಬಾಳಲಿ? ಇಷ್ಟು ಸುದೀರ್ಘವಾದಂತಹ ಪ್ರಶ್ನೆಗೆ ಉತ್ತರ ಹೀಗಿದೆ. ನಿಮ್ಮ ಸಮಸ್ಯೆ ನಿಜಕ್ಕೂ ಆಲೋಚಿಸಬೇಕಾದ ಸಮಸ್ಯೆ. ಹೆಣ್ಣು ಮಕ್ಕಳಿಗೆ ಗಂಡನ ಮನೆಗೆ ಹೋದಾಗ ಆ ಮನೆಯವರು ಆಡುವ ಭಾಷೆಯ ಪರಿಗೆ, ಅವರ ದೇವರು ಧರ್ಮಗಳ ನಂಬಿಕೆಗೆ ಮತ್ತು ಅವರ ಮನೆಯ ಅಡುಗೆಯ ರುಚಿಗಳಿಗೆ ಹೊಂದಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಇದನ್ನೇ ಸೈಕಾಲಜಿಯಲ್ಲಿ ಕೋಪಿಂಗ್ ವಿತ್ ಕಲ್ಚರಲ್ ಡಿಫರೆನ್ಸ್ ಎನ್ನುತ್ತಾರೆ. ಪ್ರತಿ ಮನೆಯ ಸಂಸ್ಕೃತಿಯೂ ಬೇರೆ ಇರುತ್ತದೆ. ಕೆಲವರ ಮನೆಯಲ್ಲಿ ಮಾತು ಒರಟಾಗಿರುತ್ತದೆ, ಕೆಲವರು ನಯನಾಜೂಕಿನಿಂದ ಮಾತನಾಡುತ್ತಾರೆ. ಕೆಲವರ ಮನೆಯಲ್ಲಿ ದೇವರು ಧರ್ಮದ ಬಗ್ಗೆ ಗಾಢವಾದ ನಂಬಿಕೆ ಆಚರಣೆಗಳಿರುತ್ತವೆ. ಕೆಲವರು ಎಷ್ಟು ಬೇಕೋ ಅಷ್ಟೇ ಆಚರಿಸುತ್ತಾರೆ. ಈ ಎರಡನ್ನೂ ನಿಧಾನವಾಗಿ ಮೆದುಳು ಹೇಗೋ ಹೊಂದಿಸಿಕೊಂಡು ಬಿಡುತ್ತದೆ. ಆದರೆ ನಾಲಿಗೆಯ ರುಚಿಯನ್ನು ಮಾತ್ರ ರೂಢಿಯಿಲ್ಲದ್ದಕ್ಕೆ ಹೊಂದಿಸಿಕೊಳ್ಳುವುದು ಕಷ್ಟ. ಬಾಲ್ಯದಿಂದ ಒಂದು ವಿಧದ ರುಚಿಗೆ ನಾಲಿಗೆ ಮತ್ತು ಬುದ್ಧಿಗಳು ಹೊಂದಿಕೊಂಡು ಬಿಟ್ಟಿರುತ್ತವೆ. ಅದನ್ನು ಬದಲಿಸಿಕೊಳ್ಳುವುದು ಕಷ್ಟವೇ. ತಿನ್ನುವುದು ಬರೀ ನಾಲಿಗೆಯ ರುಚಿ ಮತ್ತು ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಮಾತ್ರವಲ್ಲ, ಅದಕ್ಕಿಂತ ಹೆಚ್ಚಾಗಿ ರುಚಿಯಿಂದಾಗಿ ಮೆದುಳು ಪಡೆಯುವ ಸುಖದಿಂದ ತಿಂದ ಆಹಾರ ಚೆನ್ನಾಗಿ ಜೀರ್ಣವಾಗಲು ಬೇಕಾಗುವ ರಾಸಾಯನಿಕ ಕ್ರಿಯೆಗಳು ಕರುಳಿನಲ್ಲಿ ನಡೆಯುತ್ತವೆ. ತಿಂದದ್ದು ರುಚಿಯೆನಿಸದೆ ನಾಲಿಗೆ ಮೆದುಳು ಸುಖ ಪಡದೇ ಇದ್ದರೆ ಆಹಾರ ಜೀರ್ಣಿಸುವುದಿಲ್ಲ. ಅದಕ್ಕೆ ಟಿವಿ ನೋಡುವಾಗ ಮಕ್ಕಳಿಗೆ ತಿನ್ನಿಸುವುದನ್ನು ಮಾಡಬೇಡಿ ಎನ್ನುವುದು. ತಾನು ತಿನ್ನುವುದರ ರುಚಿಯ ಸುಖವನ್ನು ಮೆದುಳು ಗ್ರಹಿಸದೆ ಹೋದರೆ ತಿಂದದ್ದು ಆರೋಗ್ಯಕರವಾಗಿ ಪರಿಣಾಮವನ್ನು ಬೀರುವುದಿಲ್ಲ. ಯಾವ ಸಮಸ್ಯೆಯೂ ಪರಿಹಾರವಿಲ್ಲದ ಸಮಸ್ಯೆಯಲ್ಲ. ನೀವು ಜಾಣೆ ಇದ್ದೀರಿ, MBA ಮಾಡಿ ದೊಡ್ಡ ಕಂಪನಿಯ ಉದ್ಯೋಗದಲ್ಲಿ ಪ್ರಗತಿ ಸಾಧಿಸಿದ್ದೀರಿ. ಇದೊಂದು ಸಮಸ್ಯೆ ನಿಮಗೆ ನಿಭಾಯಿಸಲಾರದ್ದೇನಲ್ಲ. ನಿಮಗೀಗ ಈ ಕುಟುಂಬದ ರೀತಿ ನೀತಿ ಹೀಗಿದೆಯಲ್ಲ ಎನ್ನುವುದೇ ಕಿರಿಕಿರಿಯಾಗಿರುವುದು ನಿಮ್ಮ ಪತ್ರದಿಂದ ತಿಳಿಯುತ್ತದೆ. ಈ ಕಿರಿಕಿರಿಯನ್ನು ಮೊದಲು ನಿವಾರಿಸಿಕೊಳ್ಳಲು ಪ್ರಯತ್ನಿಸಿ. ಅವರು ಬಹಳ ವರ್ಷ ಪರದೇಶಗಳಲ್ಲಿ ವಾಸಿಸುತ್ತಿದ್ದುದರಿಂದ ಅವರ ಊಟ ತಿಂಡಿಯ ವ್ಯವಸ್ಥೆ ಹೀಗಾಗಿರಬಹುದು. ಅದನ್ನು ಬದಲಾಯಿಸುವ ವ್ಯರ್ಥ ಪ್ರಯತ್ನ ಬೇಡ. ಇನ್ನು ನಿಮ್ಮ ಊಟ ತಿಂಡಿಗೆ ನೀವೇ ಬದಲಿ ವ್ಯವಸ್ಥೆಯನ್ನು ಮಾಡಿಕೊಂಡರೆ ತಪ್ಪೇನಿಲ್ಲ. ಇದಕ್ಕೆ ನೀವು ಮೊದಲು ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಳ್ಳಿ. ನನ್ನ ಅಡುಗೆಯನ್ನು ನಾನೇ ಮಾಡಿಕೊಳ್ಳುತ್ತೇನೆ ಎಂದು ಘೋಷಿಸಿಬಿಡಿ. ನಂತರ ಒಂದು ಅರ್ಧ ಗಂಟೆ ವ್ಯಯಿಸಿದರೆ ಒಬ್ಬರಿಗೆ ಬೇಕಾಗುವ ಅಡುಗೆ ತಿಂಡಿ ಮಾಡಿಕೊಳ್ಳುವುದೇನು ನಿಮ್ಮಂಥ ಜಾಣಿಯರಿಗೆ ಕಷ್ಟವೇ ಅಲ್ಲ. ನಿಮ್ಮ ಪತ್ರದಲ್ಲಿ ಪರದೇಶದಲ್ಲೇ ನನ್ನ ಅಡುಗೆಯನ್ನು ನಾನು ಮಾಡಿಕೊಳ್ಳುತ್ತಿದ್ದೆ ಎಂದು ಬರೆದಿದ್ದೀರಿ. ಇನ್ನು ಈ ದೇಶದಲ್ಲಿ ಕಷ್ಟವೇ? ಅಡುಗೆಗೆ ಬೇಕಾಗುವ ಸಾಮಾನುಗಳನ್ನು ತಿಂಗಳಿಗೊಮ್ಮೆ ಆನ್ಲೈನಿನಲ್ಲಿ ತರಿಸಿಕೊಳ್ಳುವುದು ನಿಮಗೆ ಕಷ್ಟವಾಗಬಾರದು. ನನಗೆ ಅರ್ಥವಾಗುತ್ತದೆ. 32 ವರ್ಷಗಳು ಅಮ್ಮನ ಉಪಚಾರ ಪ್ರೀತಿಗಳಲ್ಲಿ ಮಿಂದೆದ್ದ ನಿಮಗೆ ಇವೆಲ್ಲ ಅಭ್ಯಾಸವಿಲ್ಲ. ಆದರೆ ಅಭ್ಯಾಸ ಮಾಡಿಕೊಳ್ಳುವ ಮನಸ್ಸಿದ್ದರೆ ಕಷ್ಟವೂ ಅಲ್ಲ. ಪ್ರಯತ್ನಿಸಿದರೆ ಈಗ ಬೆಟ್ಟದಂತಿರುವ ನಿಮ್ಮ ಈ ಸಮಸ್ಯೆ ಕಡ್ಡಿಯಾಗುವುದನ್ನು ನೀವೇ ಗಮನಿಸುತ್ತೀರಿ.
ಮದುವೆ ಆಗಬೇಕಾದ ಹುಡುಗಿ ಮತ್ತು ಅವರ ಇಡೀ ಮನೆಯವರು, ಅದರ ಜೊತೆಗೆ ಸೊಸೆಯನ್ನು ಸ್ವೀಕರಿಸುವ ಹುಡುಗನ ಮನೆಯ ಕಡೆಯವರು ಎಲ್ಲರೂ ಕೂಡ ಗಮನಿಸಬೇಕಾದ ಎಷ್ಟೋ ಸಂಗತಿಗಳನ್ನು ನಾವು ಇವತ್ತು ಇಲ್ಲಿ ನೋಡಿದ್ದೀವಿ. ಇಷ್ಟೇ ಅಲ್ಲ, ಮದುವೆಗೂ ಮೊದಲು ಆಪ್ತ ಸಲಹೆಯ ಅಗತ್ಯತೆ ಎಷ್ಟಿದೆ ಅನ್ನುವುದನ್ನು ಅರ್ಥ ಮಾಡಿಸೋದಕ್ಕಾಗಿ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಮುಂದಿನ ದಿನಗಳಲ್ಲಿ ಮದುವೆಗೂ ಮೊದಲು ವಹಿಸಬೇಕಾದಂತಹ 10 ಹಲವು ಆಲೋಚನೆಗಳ ಬಗ್ಗೆ, ಎಚ್ಚರಿಕೆಯ ಬಗ್ಗೆ ಮತ್ತು ಒಂದು ಜವಾಬ್ದಾರಿಯ ಬಗ್ಗೆ, ಹೇಗೆ ಮಾನಸಿಕವಾಗಿ ಸಿದ್ಧವಾಗಬೇಕು ಅನ್ನುವುದರ ಬಗ್ಗೆ ಸರಣಿ ವಿಡಿಯೋಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಅದನ್ನು ನಾವು ಭರವಸೆಯಲ್ಲಿ ಮುಂದಿನ ದಿನಗಳಲ್ಲಿ ಹಾಕ್ತಾ ಬರ್ತಾ ಇದ್ದೀವಿ. ಖಂಡಿತ ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲಾಗೋದೇ ಹೀಗೆ. ತಾವು ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಶೇರ್ ಮಾಡುವ ಮೂಲಕ ಇನ್ನಷ್ಟು ಜನರಿಗೆ ಇದನ್ನು ದಯವಿಟ್ಟು ತಲುಪಿಸಿ. ನಮಸ್ಕಾರ.